ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದರ ಅರ್ಥ, ಓ ದೈವಿಕ ಶ್ರೀ ರಾಘವೇಂದ್ರ ಸ್ವಾಮಿಗಳೇ, ನಿಜವಾದ ಧರ್ಮವನ್ನು ಅನುಸರಿಸುವ ನಿಮಗೆ ನಾನು ನಮಸ್ಕರಿಸುತ್ತೇನೆ ಮತ್ತು ಕಲ್ಪವೃಕ್ಷ ನಾಮವನ್ನು ಜಪಿಸುತ್ತೇನೆ ಮತ್ತು ಕಾಮಧೇನು ಹಸುವಿಗೆ ವಂದಿಸುತ್ತೇನೆ ಎನ್ನುವುದು ಇದರ ಅರ್ಥವಾಗಿದೆ. ಪ್ರಿಯ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ರಾಘವೇಂದ್ರ ಸ್ವಾಮಿ ಗುರುಗಳ 354ನೇ ಆರಾಧನಾ ಮಹೋತ್ಸವದ ವಿವರವನ್ನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋದ್ರಿಂದ 354ನೇ ಆರಾಧನಾ ಮಹೋತ್ಸವ ಹೇಗೆಲ್ಲ ಜರುಗಿತು ಎನ್ನುವುದರ ಬಗ್ಗೆ ನಿಮಗೆ ವಿವರಣೆ ಸಿಗುತ್ತದೆ. ಆದ್ದರಿಂದ ಯಾರೆಲ್ಲ ನೋಡ್ತಾ ಇದ್ದೀರೋ ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಶ್ರೀ ರಾಘವೇಂದ್ರ ಸ್ವಾಮಿ ಗುರುಗಳ ಆರಾಧನೆಯು ಭಾರತಾದ್ಯಂತ ಆಚರಿಸಲಾಗುವ ಭಕ್ತಿ ಮತ್ತು ಪೂಜನೀಯ ಹಬ್ಬವಾಗಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು 16ನೇ ಶತಮಾನದಲ್ಲಿ ವಾಸಿಸುತ್ತಿದ್ದ ಒಬ್ಬ ಸಂತ ಅಥವಾ ಗುರುಗಳು. ಇವರು ಎಲ್ಲ ಹಿಂದೂ ಸಂತರಲ್ಲಿ ಅತ್ಯಂತ ಜನಪ್ರಿಯರು. ಕಲ್ಪವೃಕ್ಷ ಮತ್ತು ಹಸು ಕಾಮಧೇನುವಿನಂತಹ ಎಲ್ಲ ಆಸೆಗಳನ್ನು ಪೂರೈಸುವ ಅತ್ಯಂತ ಕರುಣಾಮಯಿ ಗುರುಗಳು. ರಾಘವೇಂದ್ರ ಗುರುಗಳನ್ನು ನಾವು ಕಲಿಯುಗದ ಕಾಮಧೇನುವೆಂದು ಪೂಜಿಸುತ್ತೇವೆ. ರಾಘವೇಂದ್ರ ಸ್ವಾಮಿಗಳನ್ನು ಶ್ರದ್ಧಾ ಭಕ್ತಿಯಿಂದ ಯಾವ ವ್ಯಕ್ತಿ ಪೂಜಿಸುತ್ತಾನೋ ಅವನು ತನ್ನೆಲ್ಲ ಸಂಕಷ್ಟದಿಂದ ಪರಿಹಾರವನ್ನು ಕಂಡುಕೊಳ್ಳುತ್ತಾನೆ. ರಾಯರನ್ನು ಎಲ್ಲ ದಿನಗಳಲ್ಲಿಯೂ ಪೂಜಿಸಬಹುದು. ಗುರುವಾರದಂದು ಅವರ ದಿನವಾಗಿ ಪೂಜಿಸುವುದು ವಿಶೇಷವಾಗಿದೆ. ಅವರನ್ನು ಭಕ್ತಿಯಿಂದ ಬೇಡಿಕೊಂಡರೆ ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾರೆ. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ರಾಯರ ಆರಾಧನಾ ಮಹೋತ್ಸವವನ್ನು ನೆರವೇರಿಸಲಾಗುತ್ತದೆ. ಆ ದಿನವನ್ನು ರಾಯರು ಸ್ವಇಚ್ಛೆಯಿಂದ ಜೀವಂತ ಸಮಾಧಿಯನ್ನು ತೆಗೆದುಕೊಂಡ ದಿನವನ್ನು ಪ್ರತಿನಿಧಿಸುತ್ತದೆ.
ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಸಮಾಧಿಗಾಗಿ ಬೃಂದಾವನವನ್ನು ಪ್ರವೇಶಿಸಿದ ದಿನವನ್ನು ಗುರುತಿಸಲು ಶ್ರೀ ರಾಘವೇಂದ್ರ ಸ್ವಾಮಿ ಆರಾಧನೆಯನ್ನು ಆಚರಿಸುತ್ತಾ ಬರಲಾಗುತ್ತಿದೆ. ಇದು ಆಳವಾದ ಧ್ಯಾನ ಮತ್ತು ದೇವರೊಂದಿಗಿನ ಒಕ್ಕೂಟದ ಸ್ಥಿತಿಯಾಗಿದೆ. ಅವರು ಶ್ರಾವಣ ಕೃಷ್ಣ ಪಕ್ಷದ ದ್ವಿತೀಯ ಅಥವಾ ಕರ್ನಾಟಕದಲ್ಲಿ ಅನುಸರಿಸುವ ಸಾಂಪ್ರದಾಯಿಕ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಶ್ರಾವಣ ಮಾಸದಲ್ಲಿ ಕ್ಷೀಣಿಸುತ್ತಿರುವ ಚಂದ್ರನ ಎರಡನೇ ದಿನದಂದು ಬೃಂದಾವನವನ್ನು ಪ್ರವೇಶಿಸಿದರು. ಅವರು ಈ ದಿನವನ್ನು ತಮ್ಮ ಜನ್ಮದಿನದೊಂದಿಗೆ ಹೊಂದಿಕೆಯಾಗುವುದರಿಂದ ಮತ್ತು ತಮ್ಮ ಗುರುಗಳಿಂದ ಸನ್ಯಾಸ ಪಡೆದ ದಿನವಾದ ಕಾರಣ ಅವರಿಗೆ ಶುಭ ದಿನವೆಂದು ಆಯ್ಕೆ ಮಾಡಿಕೊಂಡರು. ಶ್ರೀ ರಾಘವೇಂದ್ರ ಸ್ವಾಮಿಗಳು 700 ವರ್ಷಗಳ ಕಾಲ ಬೃಂದಾವನದಲ್ಲಿ ವಾಸಿಸುವುದಾಗಿಯೂ ಹಾಗೂ ಅವರ ಅನುಗ್ರಹವನ್ನು ಬಯಸುವ ಭಕ್ತರನ್ನು ಆಶೀರ್ವದಿಸುವುದಾಗಿಯೂ ಭವಿಷ್ಯ ನುಡಿದರು. ಅಂದಿನಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ವಿಧಿವಿಧಾನವಾಗಿ ಆಚರಿಸಲಾಗುತ್ತಾ ಬರಲಾಗುತ್ತಿದೆ. ಈ ಒಂದು ಆರಾಧನೆಯು ಹಬ್ಬವಾಗಿ 3 ದಿನಗಳವರೆಗೆ ಇರುತ್ತದೆ. ಈ ಒಂದು ಆರಾಧನೆಯನ್ನು 3 ಆರಾಧನೆಗಳಾಗಿ ಆಚರಿಸುತ್ತಾರೆ. ಪೂರ್ವಾರಾಧನೆ, ಮಧ್ಯಾರಾಧನೆ ಹಾಗೂ ಉತ್ತರಾರಾಧನೆಯಾಗಿ 3 ದಿನಗಳ ಕಾಲ ಇದನ್ನು ಆಚರಿಸಲಾಗುತ್ತದೆ. ಪೂರ್ವಾರಾಧನೆಯು ಗುರುಗಳು ಬೃಂದಾವನವನ್ನು ಪ್ರವೇಶಿಸುವ ಹಿಂದಿನ ದಿನವಾಗಿದೆ. ಇದರಲ್ಲಿ ಭಕ್ತರು ವಿಗ್ರಹವನ್ನು 5 ಅಮೃತಗಳಿಂದ ಅಭಿಷೇಕ ಮಾಡಿಸುವುದು, ಸಂತರ 108 ಹೆಸರುಗಳನ್ನು ಅರ್ಪಿಸುವುದು ಮತ್ತು ದೀಪಗಳನ್ನು ಬೀಸುವುದು ಮುಂತಾದ ವಿವಿಧ ಆಚರಣೆಗಳನ್ನು ಮಾಡುತ್ತಾರೆ ಮತ್ತು ಗುರುಗಳ ಕೃತಿಗಳನ್ನು ಪಠಿಸುತ್ತಾರೆ, ಅವರ ಪ್ರವಚನಗಳನ್ನು ಕೇಳುತ್ತಾರೆ ಹಾಗೂ ಬಡವರಿಗೆ ಮತ್ತು ನಿರ್ಗತಿಕರಿಗೆ ಆಹಾರ ಮತ್ತು ಬಟ್ಟೆಗಳನ್ನು ಸಹ ನೀಡುತ್ತಾರೆ. ಮಧ್ಯಾರಾಧನೆ ಇದು ಹಬ್ಬದ ಪ್ರಮುಖ ದಿನ. ಈ ಒಂದು ಎರಡನೇ ದಿನದಂದು ಶ್ರೀ ರಾಘವೇಂದ್ರ ಸ್ವಾಮಿಗಳು ಬೃಂದಾವನವನ್ನು ಪ್ರವೇಶಿಸಿದರು.
ಈ ಒಂದು ದಿನದಂದು ಭಕ್ತರು 1000 ಮಡಿಕೆ ನೀರಿನಿಂದ ವಿಗ್ರಹಕ್ಕೆ ಅಭಿಷೇಕ ಮಾಡುವುದು, ರಥ ಮೆರವಣಿಗೆಯಲ್ಲಿ ವಿಗ್ರಹವನ್ನು ತೆಗೆದುಕೊಂಡು ಹೋಗುವುದು ಮತ್ತು ಭಕ್ತಿಯಿಂದ ದೀಪಗಳನ್ನು ಬೀಸುವುದು ಮುಂತಾದ ವಿಶೇಷ ಆಚರಣೆಗಳನ್ನು ಮಾಡುತ್ತಾರೆ. ಹಾಗೆ ವಿಷ್ಣುವಿನ ಹೆಸರನ್ನು ಜಪಿಸುತ್ತಾ ಶ್ರೀ ಪುರಂದರದಾಸರು ರಚಿಸಿದ ಅವರ ನೆಚ್ಚಿನ ಸ್ತೋತ್ರ ಇಂದು ಎನಗೆ ಗೋವಿಂದ ಎನ್ನುವ ಹಾಡನ್ನು ಹಾಡಿಕೊಂಡು ತಮ್ಮ ಆಸೆಗಳು ಮತ್ತು ಸಮಸ್ಯೆಗಳಿಗೆ ಅವರ ಆಶೀರ್ವಾದ ಮತ್ತು ಅನುಗ್ರಹವನ್ನು ಸಹ ಬಯಸುತ್ತಾರೆ. ಉತ್ತರಾರಾಧನೆ. ಶ್ರೀ ರಾಘವೇಂದ್ರ ಸ್ವಾಮಿ ಗುರುಗಳು ಬೃಂದಾವನವನ್ನು ಪ್ರವೇಶಿಸಿದ ಮರುದಿನದ ಒಂದು ಆಚರಣೆ ಇದು. ಈ ಒಂದು ದಿನದಂದು ಭಕ್ತರು ಸಂತರ ಪಾದಗಳಿಗೆ ನಮಸ್ಕರಿಸುವುದು, ಸಂತರ ತೊಟ್ಟಿಲನ್ನು ಅಲ್ಲಾಡಿಸುವುದು ಮತ್ತು ಪವಿತ್ರ ನೀರು ಮತ್ತು ಆಹಾರವನ್ನು ವಿತರಿಸುವುದು ಮುಂತಾದ ವಿವಿಧ ಆಚರಣೆಗಳನ್ನು ಮಾಡುತ್ತಾರೆ ಮತ್ತು ಗುರುಗಳ ಮಾರ್ಗದರ್ಶನ ಮತ್ತು ರಕ್ಷಣೆಗಾಗಿ ಅವರು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿ ಆರಾಧನೆಯನ್ನು ಭಾರತ ಮತ್ತು ವಿದೇಶಗಳಾದ್ಯಂತ ಲಕ್ಷಾಂತರ ಭಕ್ತರು ಬಹಳ ಭಕ್ತಿ ಮತ್ತು ಉತ್ಸಾಹದಿಂದ ಆಚರಿಸುತ್ತಾರೆ. ಮುಖ್ಯವಾಗಿ ಆಚರಣೆಗಳು ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನಡೆಯುತ್ತವೆ. ಅಲ್ಲಿ ಸಾವಿರಾರು ಯಾತ್ರಿಕರು ಅವರ ಬೃಂದಾವನವನ್ನು ವೀಕ್ಷಿಸಲು ಮತ್ತು ಅವರ ಆಶೀರ್ವಾದವನ್ನು ಪಡೆಯಲು ಸೇರುತ್ತಾರೆ. ಹಬ್ಬದ ಸಮಯದಲ್ಲಿ ಮಠವು ಪೂಜೆ, ಹೋಮ, ಅಭಿಷೇಕ, ಭಜನೆ, ಪ್ರವಚನ, ಸಂಗೀತ ಕಚೇರಿ, ನೃತ್ಯ ಪ್ರದರ್ಶನ ಮತ್ತು ಸನ್ಮಾನಗಳಂತಹ ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತದೆ. ಮಠವು ಎಲ್ಲ ಭಕ್ತರಿಗೂ ಉಚಿತವಾಗಿ ಆಹಾರ ಅಥವಾ ಪ್ರಸಾದವನ್ನು ವಿತರಿಸುತ್ತದೆ. ಮಂತ್ರಾಲಯದಲ್ಲೇ ಅಲ್ಲ, ಭಾರತಾದ್ಯಂತ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಸಂಬಂಧಿಸಿದ ಇತರ ಮಠಗಳು ಮತ್ತು ದೇವಾಲಯಗಳಲ್ಲಿಯೂ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಭಕ್ತರು ಅವರ ಬೃಂದಾವನಕ್ಕೆ ಹೂಗಳು, ಹಣ್ಣುಗಳು, ತುಳಸಿ ಎಲೆಗಳು ಮತ್ತು ತೆಂಗಿನಕಾಯಿಯನ್ನು ಅರ್ಪಿಸುತ್ತಾರೆ ಮತ್ತು ಅವರ ಸ್ತೋತ್ರಗಳು ಮತ್ತು ಮಂತ್ರಗಳನ್ನು ಪಠಿಸುತ್ತಾರೆ ಮತ್ತು ಕತೆಗಳು ಮತ್ತು ಪವಾಡಗಳನ್ನು ಕೇಳುತ್ತಾರೆ. ಬಡವರಿಗೆ, ನಿರ್ಗತಿಕರಿಗೆ ಆಹಾರ, ಹಣ ಮತ್ತು ಬಟ್ಟೆಗಳನ್ನು ದಾನ ಮಾಡುವುದು ಮುಂತಾದ ವಿವಿಧ ಆಚರಣೆಗಳನ್ನು ಮಾಡುತ್ತಾರೆ. ಭಕ್ತರು ಹಬ್ಬದ ಸಮಯದಲ್ಲಿ ಅವರಿಗೆ ತಮ್ಮ ಕೃತಜ್ಞತೆ ಮತ್ತು ಭಕ್ತಿಯನ್ನು ವ್ಯಕ್ತಪಡಿಸಲು ಉಪವಾಸವನ್ನು ಕೈಗೊಳ್ಳುತ್ತಾರೆ. ಹೀಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯು ಹಬ್ಬವಾಗಿ ಆಚರಿಸಲಾಗುತ್ತಾ ಬರುತ್ತಿದೆ.
ಗುರುಗಳು ಬೃಂದಾವನದಲ್ಲಿ ಜೀವಂತ ಉಪಸ್ಥಿತಿಯಾಗಿದ್ದು, ಅವರು ತಮ್ಮ ಭಕ್ತರ ಪ್ರಾರ್ಥನೆ ಮತ್ತು ಆಸೆಗಳಿಗೆ ಸ್ಪಂದಿಸುತ್ತಾರೆ. ಯಾರು ಶ್ರದ್ಧಾ ಭಕ್ತಿಯಿಂದ ಅವರನ್ನು ಪೂಜಿಸುತ್ತಾರೋ ಅವರು ತಮ್ಮೆಲ್ಲ ಸಂಕಷ್ಟಗಳಿಂದ ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ. ಪವಾಡ ಪುರುಷರಾದ ಶ್ರೀ ಗುರುಗಳ ಬಗ್ಗೆ ಎಷ್ಟೇ ಹೊಗಳಿದರೂ ಸಾಲದು. ಇದಕ್ಕೆ ಸಾಕ್ಷಿಯಾಗಿ ಬರುವಂತಹ ಭಕ್ತರ ಸಮೂಹವೇ ಹೇಳುತ್ತದೆ ಅವರ ಪವಾಡವನ್ನು, ಅವರ ಮಹಿಮೆಯನ್ನು. ಈ ಒಂದು ವಿಡಿಯೋ ಹೇಗಿತ್ತು? ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸೋದನ್ನು ಮರಿಬೇಡಿ. ಯಾಕೆಂದರೆ ನಾನು ಕಾಯ್ತಾ ಇರ್ತೀನಿ ಮತ್ತು ರಿಪ್ಲೈ ಕೂಡ ಮಾಡೇ ಮಾಡ್ತೀನಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆ ಅಂದರೆ ನಾನು ಹಾಕುವಂಥ ವಿಡಿಯೋಗಳು ಎಲ್ಲವೂ ನಿಮಗೆ ಉಪಯುಕ್ತವಾಗುವಂಥ ವಿಡಿಯೋಗಳನ್ನೇ ನಾನು ಹಾಕೋದು. ಒಳ್ಳೊಳ್ಳೆ ವಿಷಯಗಳನ್ನ ತೊಗೊಂಡು ಬಂದು ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಮುಂದೆ ಬರುವಂಥ ಎಲ್ಲ ವಿಡಿಯೋಗಳು ನಿಮಗೆ ಯೂಸ್ಫುಲ್ ಆಗೇ ಆಗ್ತವೆ ಅಂತ ನಾನು ಭರವಸೆ ಕೊಡ್ತಿದ್ದೀನಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.